ಶ್ರೀ ದಾನೇಶ್ವರ ಅಪ್ಪಾಜಿ ಅವರ ಅಮೃತ ಮಹೋತ್ಸವ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸರಳ ಸಜ್ಜನ ವಿಶಾಲ ಹೃದಯಿ ಧೀಮಂತ ನಾಯಕರು, ಉತ್ತರ ಕರ್ನಾಟಕದ ಹೆಮ್ಮೆಯ ಕುವರ ಮತ್ತು ಕರ್ನಾಟಕ ಘನ ಸರ್ಕಾರದ ಪ್ರಭಾವಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ ಸಾಹೇಬರನ್ನ ಹೃದಯಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಮಾನ್ಯ ಸಾಹೇಬರನ್ನ ಸ್ವಾಗತಿಸ್ತೇನೆ. ಪೂಜ್ಯ ಅಪ್ಪಾಜಿ ಅವರು ಅವರನ್ನ ಸತ್ಕರಿಸುವುದರ ಮೂಲಕ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಮಾನ್ಯ ಸಚಿವರು ಶ್ರೀಮಠದ ಯಾವತ್ತು ಭಕ್ತರು, ಶ್ರೀಮಠದ ಪರವಾಗಿ ಎಲ್ಲ ನಮ್ಮ ಮುಧೋಳ ಕ್ಷೇತ್ರದ ಎಲ್ಲ ಹಿರಿಯರನ್ನ ದಂಡವನ್ನು ಕಟ್ಟಿಕೊಂಡು ಶ್ರೀ ಬಂಡಿಗಣಿ ಮಠವನ್ನು ನೋಡಿ ಬನ್ನಿ, ಬಂಡಿಗಣಿ ಮಠದ ಗತ್ತನ್ನು ನೋಡಿ ಬನ್ನಿ ಅಂತಕ್ಕಂಥ ಒಂದು ಮನೋಭಾವದೊಂದಿಗೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನು ಇದೇ 13ನೇ ತಾರೀಕು ಅಕ್ಟೋಬರ್ ಅಂದು ನಮ್ಮ ಶ್ರೀಮಠಕ್ಕೆ ಕರೆತರಲಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ, ಎಲ್ಲ ಭಕ್ತರು ಜೋರಾದ ಚಪ್ಪಾಳೆಯೊಂದಿಗೆ ಮಾನ್ಯ ಸಚಿವರನ್ನ ಸ್ವಾಗತಿಸಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಸರಳ ಸಜ್ಜನರು, ಶ್ರೀಮಠದ ಯಾವತ್ತೂ ಭಕ್ತರಾಗಿರ್ತಕ್ಕಂಥ ಮಾನ್ಯ ಸಚಿವರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು.